बाई मी आले कचऱ्यावर, बाई मी आले कचऱ्यावर, भंगार येचले टोपलावर, भंगार येचले टोपलावर, घेऊन गेले काट्यावर, घेऊन गेले काट्यावर, वजन केले बाई मी करा, वजन केले बाई मी करा, पैसे घेते बराबर ग शेजारी सगळे बाई, पैसे घेते बराबर ग शेजारी सगळे बाई.
ನಾವೆಲ್ಲರೂ ಪ್ರತಿದಿನ ತ್ಯಾಜ್ಯವನ್ನು ಉತ್ಪಾದಿಸುತ್ತೇವೆ ಮತ್ತು ಅದನ್ನು ನಮ್ಮ ಮನೆಯಿಂದ ಹೊರಹಾಕಿದ ನಂತರ ನಮ್ಮ ಜವಾಬ್ದಾರಿ ಮುಗಿಯಿತು ಎಂದು ಭಾವಿಸುತ್ತೇವೆ. ಆದರೆ ನಾವು ಎಸೆಯುವ ತ್ಯಾಜ್ಯವನ್ನು ಯಾರು ಎತ್ತಿಕೊಳ್ಳುತ್ತಾರೆ? ನಮ್ಮ ನಗರಗಳನ್ನು ಯಾರು ಸ್ವಚ್ಛಗೊಳಿಸುತ್ತಾರೆ?
माझं नाव दादाराव पाटेकर.
ನನ್ನ ಹೆಸರು ದಾದಾರಾವ್ ಪಾಟೇಕರ್. ನಾನು ಕಳೆದ 25 ವರ್ಷಗಳಿಂದ ಮುಂಬೈ ಮುನ್ಸಿಪಲ್ ಕಾರ್ಪೊರೇಷನ್ನಲ್ಲಿ ಪೌರಕಾರ್ಮಿಕನಾಗಿದ್ದೇನೆ.
मी मुंबई महानगरपालिकेमध्ये सफाई कामगार आहे. मी गेले 25 वर्षापासून काम करतो.
ನಾನು ಬೆಳಗ್ಗೆ ಸುಮಾರು 6:30ರಿಂದ 6:45ರ ಸಮಯಕ್ಕೆ ಕೆಲಸಕ್ಕೆ ಹೋಗುತ್ತೇನೆ.
सकाळी 6:30 ते 6:30 6:45 तिथे जातो. 7, 7:15ला आमच्या गाड्या फिरतात.
7 ಗಂಟೆಗೆ ಟ್ರಕ್ಗಳು ತಮ್ಮ ರೌಂಡ್ಸ್ ಅನ್ನು ಪ್ರಾರಂಭಿಸುತ್ತವೆ.
की आपण घरातला कचरा एका डब्यात टाकतो आणि नंतर सोसायटीमधले जो सफाई कामगार असतो खुला, तो तो कलेक्शन करतो.
ನೀವು ನಿಮ್ಮ ಮನೆಯ ತ್ಯಾಜ್ಯವನ್ನು ಕಸದ ತೊಟ್ಟಿಗೆ ಹಾಕುತ್ತೀರಾ? ನಂತರ ನಿಮ್ಮ ಏರಿಯಾದ ಪೌರ ಕಾರ್ಮಿಕರು ಅದನ್ನು ಸಂಗ್ರಹಿಸುತ್ತಾರೆ.
तो सुका ओला कचरा वेगळा करतो नंतर तो महानगरपालिकेच्या गाडीमध्ये ओला कचरा भरल्यानंतर आमचे काम संपलं चेकपोस्ट झाल्यानंतर तो डम्पिंग ग्राउंडला जातो.
ಅವರು ಒಣ ಮತ್ತು ಹಸಿ ತ್ಯಾಜ್ಯವನ್ನು ಪ್ರತ್ಯೇಕಿಸುತ್ತಾರೆ ಮತ್ತು ಪುರಸಭೆಯ ತ್ಯಾಜ್ಯ ಟ್ರಕ್ಗಳಿರುವ ಸ್ಥಳಕ್ಕೆ ತೆಗೆದುಕೊಂಡು ಹೋಗುತ್ತಾರೆ. ಒಂದು ಬಾರಿ ಕಸವನ್ನು ಟ್ರಕ್ಗೆ ತುಂಬಿದ ನಂತರ ನಾವು ಚೆಕ್ ಪಾಯಿಂಟ್ಸ್ ಅನ್ನು ಕ್ಲಿಯರ್ ಮಾಡುತ್ತೇವೆ ಮತ್ತು ನಮ್ಮ ಟ್ರಕ್ ಡಂಪಿಂಗ್ ಗ್ರೌಂಡ್ಗೆ ಹೊರಡುತ್ತದೆ. ಪ್ರತಿದಿನ ನಾವು ಬೆಳಗ್ಗೆ 9 ಗಂಟೆಗೆ ಡಂಪಿಂಗ್ ಗ್ರೌಂಡ್ ಕಡೆಗೆ ಹೋಗುತ್ತೇವೆ ಮತ್ತು ಮಧ್ಯಾಹ್ನ 12 ಗಂಟೆವರೆಗೆ ಅಲ್ಲೇ ಇರುತ್ತೇವೆ.
हम लोग कैसे 9 बजे जाएंगे, वो एक बजे तक छोड़ेंगे। हम गाड़ी कचरे के गाड़ी डालती है, उसको दोपहर तक छोड़ेंगे, खाने रहता है।
ನಾವು ಟ್ರಕ್ನಿಂದ ಕಸವನ್ನು ಇಳಿಸುತ್ತೇವೆ ಮತ್ತು ಅದನ್ನು ವಿಂಗಡಿಸಲು ಪ್ರಾರಂಭಿಸುತ್ತೇವೆ.
उसके बाद मतलब जिसको पैसे की जरूरत है तो माल छाट के बेचता है, नहीं तो डंपिंग में माल छाटना पड़ता है, इतना माल नहीं होता है।
ಹಣದ ಅವಶ್ಯಕತೆ ಇರುವಂತವರು ಬೆಲೆ ಬಾಳುವ ವಸ್ತುಗಳನ್ನು ತೆಗೆದುಕೊಂಡು ಮಾರಾಟ ಮಾಡುತ್ತಾರೆ. ಕೆಲವೊಮ್ಮೆ ನಮಗೆ ಜಾಸ್ತಿ ಏನೂ ಸಿಗುವುದಿಲ್ಲ.
तो हम लोग का हिसाब से जिसको जरूरत रहेगी वो बेचता है अपना।
ನಾವು ಕಸವನ್ನು ವಿಂಗಡಿಸಲು 2-3 ದಿನಗಳು ಕಾಯಬೇಕಾಗುತ್ತದೆ.
कोई एक ही दिन में 30, 35, 35 4, 5 रहता है।
ಕಲೆಕ್ಷನ್ನ ಅನುಸಾರ ಕೆಲವರು 200, ಕೆಲವರು 300 ಮತ್ತು ಕೆಲವರು 400 ರೂಪಾಯಿ ಗಳಿಸುತ್ತಾರೆ.
ನಮಗೆ ಕಸದಲ್ಲಿ ಎಲ್ಲವೂ ಸಿಗುತ್ತದೆ. ಗಾಜಿನ ಬಾಟಲಿಗಳು, ನೀರಿನ ಬಾಟಲಿಗಳು, ಬಟ್ಟೆಯ ತುಂಡುಗಳು, ಹಾಲಿನ ಪ್ಯಾಕೆಟ್ಗಳು, ಪ್ಲಾಸ್ಟಿಕ್ ಆಹಾರದ ಡಬ್ಬಿಗಳು, ಬಲೂನ್ಗಳು ಮತ್ತು ಪ್ಲಾಸ್ಟಿಕ್. ಈ ಕೆಲಸವು ಬಹಳ ಅಪಾಯಕಾರಿಯಾಗಿರುತ್ತದೆ ಮತ್ತು ಇದರಲ್ಲಿ ಗಾಯಗಳು ಸಾಮಾನ್ಯವಾಗಿರುತ್ತದೆ. ಕೆಲವರು ಮೊಳೆಗಳ ಮೇಲೆ ಕಾಲಿಡುತ್ತಾರೆ ಅಥವಾ ಕೆಲವರಿಗೆ ಸೂಜಿ ಚುಚ್ಚುತ್ತದೆ, ಕೆಲವರಿಗೆ ಚೂಪಾದ ಲೋಹಗಳಿಂದ ಗಾಯವಾಗುತ್ತದೆ. ಕೆಲವೊಮ್ಮೆ ನಮ್ಮ ಕೈಗಳಿಗೆ, ಕಾಲುಗಳಿಗೆ ಗಾಜಿನ ಚೂರುಗಳಿಂದ, ಮೊಳೆಗಳಿಂದ ಮತ್ತು ಕಸ ಎತ್ತಲು ನಾವು ಬಳಸುವ ಚೂಪಾದ ಉಪಕರಣಗಳಿಂದ ಗಾಯಗಳಾಗುತ್ತವೆ. ನಮಗೆ ಆಗಾಗ್ಗೆ ಸೂಜಿಗಳೂ ಚುಚ್ಚುತ್ತವೆ.
ಈ ವಾಸನೆಯೇ ನನ್ನ ಜೀವನ. ಇದು ನಿಮಗೆ ಅಸಹನೀಯವೆನಿಸಬಹುದು, ಆದರೆ ಈ ದುರ್ವಾಸನೆಯನ್ನು ಸಹಿಸಿಕೊಳ್ಳದಿದ್ದರೆ ನನ್ನ ಕುಟುಂಬ ಹಸಿವಿನಿಂದ ಬಳಲಬೇಕಾಗುತ್ತದೆ. ಈ ವಾಸನೆಯು ವಾಸ್ತವವಾಗಿ ಹೇಗಿರುತ್ತದೆ ಎಂದು ನಾನು ಹೇಳಲು ಸಾಧ್ಯವಿಲ್ಲ. ಯಾರಾದರೂ ಕಸದ ಟ್ರಕ್ ಹತ್ತಿರ ಹಾದು ಹೋದಾಗ ಜನರು ತಮ್ಮ ಮೂಗನ್ನು ಮುಚ್ಚಿಕೊಳ್ಳುತ್ತಾರೆ. ಆದರೆ ನಾವು ಅದರ ಹಿಂದೆಯೇ ನಡೆಯುತ್ತೇವೆ ಮತ್ತು ಆ ವಾಸನೆಯೊಂದಿಗೆ ಕೆಲಸ ಮಾಡುತ್ತೇವೆ. ಜನರು ನಮಗೆ ಸಹಾಯ ಮಾಡಬೇಕು. ನಾವು ನಿಜವಾಗಿಯೂ ಕೊಳಕು ಮತ್ತು ಕಷ್ಟದ ಕೆಲಸ ಮಾಡುತ್ತೇವೆ. ಆದರೆ ನಾವು ಕೇವಲ ಮೂಲಭೂತ ವಸ್ತುಗಳನ್ನು ಮಾತ್ರ ಕೇಳುತ್ತೇವೆ, ಉದಾಹರಣೆಗೆ ನೀರು. ಆದರೆ ಕೆಲವು ಜನರು ನಮಗೆ ಅದನ್ನೂ ನೀಡುವುದಿಲ್ಲ. ನಾವು ಕೆಲಸ ಮಾಡುತ್ತಿರುವಾಗ ಅವರು ನಮ್ಮ ಮೇಲೆ ಕಸವನ್ನೆಸೆಯುತ್ತಾರೆ ಮತ್ತು ನಾವು ಅವರಿಗೆ ಏನಾದರೂ ಹೇಳಿದರೆ ನಾವು ನಿಮ್ಮನ್ನು ನೋಡಲೇ ಇಲ್ಲ ಎಂದು ಹೇಳಿ ಹಾಗೆಯೇ ಹೊರಟು ಹೋಗುತ್ತಾರೆ. ಜನರು ತಮ್ಮ ಕಸವನ್ನು ಕಸದ ಬುಟ್ಟಿಯಲ್ಲಿ ಹಾಕಿದರೆ ಸಾಕು. ಇದು ತುಂಬಾ ಸುಲಭ. ಎಲ್ಲರೂ ಮನೆಯಲ್ಲೇ ಹಸಿ ಮತ್ತು ಒಣ ಕಸವನ್ನು ಪ್ರತ್ಯೇಕಿಸಿ ಹೊರಗೆ ಇಟ್ಟರೆ ಪೌರಕಾರ್ಮಿಕರು ಅದನ್ನು ತೆಗೆದುಕೊಂಡು ಹೋಗುತ್ತಾರೆ. ನಾವು ರಸ್ತೆಗಳಲ್ಲಿ ಕಸ ಎಸೆಯುವುದನ್ನು ನಿಲ್ಲಿಸಬೇಕು. ನಾವೆಲ್ಲರೂ ನಮ್ಮ ಮನಸ್ಥಿತಿಯನ್ನು ಬದಲಾಯಿಸಿಕೊಳ್ಳಬೇಕಾಗಿದೆ. ನಾವು ಕಸ ಉತ್ಪಾದಿಸುವವರು ಮತ್ತು ಕಸ ಸ್ವಚ್ಛಗೊಳಿಸುವವರು ಎಂಬ ವಿಚಾರದಿಂದ ಹೊರಬಂದು ಪ್ರತಿಯೊಬ್ಬ ವ್ಯಕ್ತಿಯ ಜವಾಬ್ದಾರಿ ಎಂದು ಯೋಚಿಸಲು ಪ್ರಾರಂಭಿಸಬೇಕು.
ಮುಂದಿನ ಬಾರಿ ನೀವು ಯಾರಾದರೂ ಪೌರಕಾರ್ಮಿಕರನ್ನು ಭೇಟಿಯಾದಾಗ ನಿಲ್ಲಿಸಿ ಅವರನ್ನು ಗೌರವದಿಂದ ಮಾತನಾಡಿಸಿ. ನಮ್ಮ ದೇಶವನ್ನು ಸ್ವಚ್ಛವಾಗಿಡಲು ಅವರ ಶ್ರಮಕ್ಕಾಗಿ ಅವರಿಗೆ ಧನ್ಯವಾದ ಹೇಳಿ. ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನಾವು ಮನೆಯಲ್ಲಿ ಒಣ, ಹಸಿ ಮತ್ತು ಅಪಾಯಕಾರಿ ಕಸವನ್ನು ಬೇರ್ಪಡಿಸಬೇಕು. ಇದರಿಂದಾಗಿ ನಮ್ಮಿಂದ ಯಾರಿಗೂ ತೊಂದರೆಯಾಗುವುದಿಲ್ಲ ಮತ್ತು ಅಪಾಯಕಾರಿ ಪರಿಸ್ಥಿತಿಗಳಲ್ಲಿ ಕೆಲಸ ಮಾಡಬೇಕಾಗಿಲ್ಲ.